ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ, ಶ್ರಾವಣ ಶುಕ್ರವಾರ. ಎಲ್ಲರಿಗೂ ಕೂಡ ಮಂಗಳಕರವಾದ ವಾತಾವರಣವನ್ನು ಉಂಟು ಮಾಡುವಂತಹ ವಾರ. ಅಷ್ಟಮಿ ತಿಥಿ ಕೂಡ ಬಂದಿದೆ. ಈ ಅಷ್ಟಮಿಯಲ್ಲಿ ಎರಡು ಕೆಲಸವನ್ನು ಮಾಡಬೇಕು. ಒಂದು ಏನು ಅಂತಂದ್ರೆ, ಮಹಾಲಕ್ಷ್ಮಿ ಅಷ್ಟ ದಾರಿದ್ರ್ಯಗಳನ್ನ ನಿವಾರಣೆ ಮಾಡಿ ಅಷ್ಟೈಶ್ವರ್ಯ ಪ್ರದಾಯಕಳಾಗಿರುವಂತಹ ಅವಳು ಮಹಾಲಕ್ಷ್ಮಿ, ಅವಳ ಪೂಜೆಯನ್ನು ಮಾಡಬೇಕು. ಎರಡನೇದಾಗಿ ಅಷ್ಟಮಿಯ ದಿನ ಕಾಲಭೈರವನಿಗೆ ಪ್ರಾರ್ಥನೆಯನ್ನ ಸಲ್ಲಿಸಬೇಕು. ಹೇಗೆ ಮಾಡೋದು? ಇದನ್ನು ಮನೆಯಲ್ಲೇ ಬೇಕಾದ್ರೂ ಮಾಡಬಹುದು, ಕಾಲಭೈರವನ ದೇವಸ್ಥಾನಕ್ಕೆ ಬೇಕಾದ್ರೂ ಹೋಗ್ಬೋದು. ಏನ್ ಮಾಡಬೇಕು? ಸಿಂಪಲ್. ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಗಾಗಿ ಒಂದು ಕೆಂಪು ಬಟ್ಟೆಯನ್ನು ಇಟ್ಕೊಳ್ಳಿ. ಇವತ್ತು ಸಾಯಂಕಾಲ ಮಾಡಿ ಈ ಕೆಲಸನ. ಕೆಂಪು ಬಟ್ಟೆಯಲ್ಲಿ 5 ಕಮಲಾಕ್ಷಿ ಬೀಜ, 5 ಕವಡೆ, ಸ್ವಲ್ಪ ಬಿಳಿ ಸಾಸಿವೆ ಹಾಗೂ ಗೋಮತಿ ಚಕ್ರ ಅಂತ ಹೇಳಿ ಸಿಗತ್ತೆ. ಆ ಗೋಮತಿ ಚಕ್ರವನ್ನ ಇಟ್ಕೊಳ್ಳಿ. ಇದರ ಜೊತೆಯಲ್ಲಿ 11 ಲವಂಗವನ್ನ ಇಟ್ಕೊಳ್ಳಿ. ಒಂದು ಕೆಂಪು ಬಟ್ಟೆಯಲ್ಲಿ ಇದನ್ನ ಇಟ್ಕೊಂಡು ಇದಕ್ಕೆ ಅರಿಶಿನ, ಕುಂಕುಮ, ಮಂಗಳ ದ್ರವ್ಯದಿಂದ ಪೂಜೆ ಮಾಡಿ. ಹೇಳ್ತಾ ಇದ್ದೀನಿ, 5 ಕವಡೆ, 5 ಕಮಲಾಕ್ಷಿ ಬೀಜ, 11 ಲವಂಗ, 5 ಗೋಮತಿ ಚಕ್ರ, ಸ್ವಲ್ಪ ಬಿಳಿ ಸಾಸಿವೆ, 5 ಪದಾರ್ಥಗಳು. ಈ 5 ಪದಾರ್ಥಗಳನ್ನ ಕೆಂಪು ವಸ್ತ್ರದಲ್ಲಿ ಇಡಬೇಕು. ರೇಷ್ಮೆ ವಸ್ತ್ರ ನಿಮಗೆ ಸಾಧ್ಯ ಆದ್ರೆ ರೇಷ್ಮೆ ವಸ್ತ್ರ ತನ್ನಿ, ಇಲ್ಲದೇ ಇದ್ರೆ ಕಾಟನ್ ಬಟ್ಟೆ ಆದ್ರೂ ಸರಿ. ಅದನ್ನ ಇಟ್ಟು ನಿಮ್ಮ ಕೈಯಲ್ಲಿ ಒಂದು ಹಿಡಿ ನಾಣ್ಯವನ್ನು ತಗೊಂಡು ಆ ಕೆಂಪು ವಸ್ತ್ರದಲ್ಲಿ ಇಟ್ಟು ಅದಕ್ಕೆ ಕನಕಧಾರ ಸ್ತೋತ್ರದಿಂದ ಪೂಜೆ ಮಾಡಿ. ಪೂಜೆ ಮಾಡಿ ಶುಕ್ರವಾರ ಏನು ನೈವೇದ್ಯ ಆಗತ್ತೋ ಅದನ್ನು ಮಾಡಿಬಿಟ್ಟು ಅವತ್ತು ದೇವರ ಮನೆಯಲ್ಲೇ ಬಿಡಿ. ಮಾರನೇ ದಿನ ಬೆಳಗ್ಗೆ ಆ ವಸ್ತ್ರದ ಸಹಿತವಾಗಿ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಡಿ. ಕ್ಯಾಶ್ ಬಾಕ್ಸಲ್ಲಿ ಇಟ್ಟು ಪ್ರತಿ ಶುಕ್ರವಾರದಲ್ಲೂ ಕೂಡ ಕೈಲಾದಷ್ಟು ನಾಣ್ಯಗಳನ್ನ ಪೂಜೆ ಮಾಡಿ ಅದಕ್ಕೆ ಸಮರ್ಪಣೆ ಮಾಡಿ ಶನಿವಾರ. ಹೀಗೆ ಮಾಡ್ತಾ ಬನ್ನಿ. ಆ ಮಧ್ಯದಲ್ಲಿ ನಿಮಗೆ ಯಾವುದೇ ಹಣ ಬಂದರೂ ಕೂಡ ಶುಕ್ರವಾರದಿಂದ ಶುಕ್ರವಾರದವರೆಗೂ ನಿಮಗೆ ಸಾಲ ಬರುತ್ತೋ, ಬಾಡಿಗೆ ಬರುತ್ತೋ, ಅಥವಾ ನಿಮ್ಮ ಸ್ಯಾಲ್ರಿ ಬರುತ್ತೋ, ಅಥವಾ ಇನ್ಯಾರೋ ದುಡ್ಡು ಕೊಡ್ತಾರೋ, 100 ರೂಪಾಯಿ ಕೊಡ್ತಾರೋ, 1000 ರೂಪಾಯಿ ಕೊಡ್ತಾರೋ, ಲಕ್ಷ ರೂಪಾಯಿ ಕೊಡ್ತಾರೋ, ಅದರಲ್ಲಿ ಒಂದು ಹಣವನ್ನು ತಂದು ಆ ಪೆಟ್ಟಿಗೆಯಲ್ಲಿ ಇಟ್ಟು ಖರ್ಚು ಮಾಡಕ್ಕೆ ಶುರು ಮಾಡಿ. ಇದನ್ನ ನಾನು ಯಾವಾಗ್ಲೂ ಹೇಳ್ಕೊಡ್ತಾ ಇರ್ತೀನಿ. ದಿನಾ ದತ್ತನಿಗೆ 6 ರೂಪಾಯಿ ಇಡಿ, 6 ರೂಪಾಯಿ ಇಟ್ಟು ಅದನ್ನ ಪ್ರಸಾದ ಅಂತ ನಿಮ್ಮ ಮನೆಯಲ್ಲಿ ಒಂದು ಪೆಟ್ಟಿಗೆಯಲ್ಲಿ ಹಾಕಿ ಅಂತ ಹೇಳ್ಕೊಟ್ಟಿದ್ದೀನಿ. ಸುಮಾರು ಜನ ಇದನ್ನ ಮಾಡಿ ಗೆಲ್ತಾ ಇದ್ದೀರಿ. ಅದೇ ರೀತಿ ಇವತ್ತು ಶ್ರಾವಣ ಶುಕ್ರವಾರ ಆಗಿರೋದ್ರಿಂದ ಈ ರೀತಿ ಮಾಡಿ. ಇದು ಮಹಾಲಕ್ಷ್ಮಿಗೆ. ಹಾಗೆ ಕಾಲಭೈರವೇಶ್ವರನಿಗೆ ಬಹಳ ಮುಖ್ಯವಾಗಿ 2 ದೀಪವನ್ನ ಹಚ್ಚಿ. ಮನೆಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ದೀಪ ಹಚ್ತೀನಿ ಅಂದ್ರೆ ಹಚ್ಚಿ. ಮನೆಯ ಬಳಿ ಎಲ್ಲಾದ್ರೂ ಕಾಲಭೈರವನ ದೇವಸ್ಥಾನ ಇದ್ರೆ 2 ಮಣ್ಣಿನ ಹಣತೆ ತಗೊಂಡು ಹೋಗಿ ತುಪ್ಪದ ದೀಪವನ್ನ ಹಚ್ಚಿ. ತುಪ್ಪದ ದೀಪವನ್ನೇ ಹಚ್ಚಬೇಕು, ಎಳ್ಳೆಣ್ಣೆ ದೀಪ ಬೇಡ. ಒಂದು 100 ಗ್ರಾಂ ತುಪ್ಪ ಸಾಕಾಗತ್ತೆ. 2 ಹಣತೆ, 2 ಬತ್ತಿಯನ್ನ ತಗೊಂಡು ಹೋಗಿ ಅಷ್ಟಮಿಯ ದಿನ ಕಾಲಭೈರವೇಶ್ವರನಿಗೆ ಪ್ರಾತಃ ಕಾಲದಿಂದ ರಾತ್ರಿವರೆಗೂ ಕೂಡ ಸಂಧ್ಯಾಕಾಲ ಮಾಡಿದ್ರೆ ಬಹಳ ಶ್ರೇಷ್ಠ. ಆಗ್ಲಿಲ್ಲ ಅಂತಂದ್ರೆ ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೋ ಅವಾಗ ಮಾಡಿ. ಅಷ್ಟಮಿಯ ದಿನದಲ್ಲೇ ಮಾಡಬೇಕು. ಅದರಲ್ಲಿ ಇವಾಗ ಶ್ರಾವಣ ಶುದ್ಧ ಅಷ್ಟಮಿ ಬಂದಿದೆ, ಸ್ವಾತಿ ನಕ್ಷತ್ರ ಕೂಡ ನಾಳೆ ಬರುತ್ತೆ ಅಂತ ಅನ್ಸುತ್ತೆ. ಇವತ್ತು ಚಿತ್ತಾ ನಕ್ಷತ್ರ, ನಾಳೆ ಸ್ವಾತಿ ನಕ್ಷತ್ರ ಕೂಡ ಬಹಳ ಒಳ್ಳೆಯ ನಕ್ಷತ್ರ. ಇದನ್ನ ಮಾಡಿ ಶ್ರಾವಣ ಮಾಸ ಅಮಾವಾಸ್ಯೆ ಬರೋದ್ರೊಳಗಡೆ ಎಷ್ಟು ಬದಲಾವಣೆಗಳು ನಿಮ್ಮಲ್ಲಾಗತ್ತೆ ಅನ್ನೋದನ್ನ ನೀವೇ ನೋಡಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರೋ ದಿವ್ಯ ಚರಣಾರವಿಂದಾರ್ಪಣಮಸ್ತು.